ರಾಮದುರ್ಗ ತಾಲೂಕಾಡಳಿತ ಮತ್ತು ರಾಮದುರ್ಗ ತಾಲೂಕಾ ಕೃಷ್ಣ ಗೊಲ್ಲ ಯಾದವ ಸಂಘದ ವತಿಯಿಂದ ಶ್ರೀಕೃಷ್ಣ ಜಯಂತಿಯನ್ನು ಅತ್ಯಂತ ಅದ್ಧೂರಿಯಾಗಿ ಆಚರಿಸಲಾಯಿತು. ವೆಂಕಟೇಶ್ವರ ದೇವಸ್ಥಾನದಿಂದ ಕುಂಭಮೇಳ ಮೆರವಣಿಗೆಯೊಂದಿಗೆ ತಾಲೂಕಾಡಳಿತ ಭವನಕ್ಕೆ ಬಂದು ಶ್ರೀಕೃಷ್ಣನ ಪೂಜೆಯನ್ನು ನೆರವೇರಿಸಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಎಸ್ಐ ಛಾಯಪ್ಪಗೋಳ್ ಬಿಆರ್ಪಿ ಅವರು ಮಾತನಾಡಿದರು. ಇಂದು ಕೃಷ್ಣ ಜಯಂತಿಯನ್ನು ಭಾರತದಲ್ಲಿ ಅಷ್ಟೇ ಅಲ್ಲದೆ ಜಗತ್ತಿನ ವಿವಿಧ ದೇಶಗಳಲ್ಲಿಯೂ ಕೂಡ ಆಚರಿಸಲಾಗುತ್ತಿದೆ. ಶ್ರೀಕೃಷ್ಣನ ಆದರ್ಶವನ್ನು ನಾವೆಲ್ಲರೂ ಪಾಲಿಸೋಣ ಎಂದರು. ಮಾರುತಿ ಮಹಾರಾಜರು, ಸಂತರು ಕೃಷ್ಣನ ಕುರಿತು ಮಾತನಾಡಿದರು. ರಮೇಶ್ ಮೂಲಿಮನಿ ಸಿಆರ್ಪಿ ಕೃಷ್ಣನ ಬಾಲ್ಯ, ಪ್ರೀತಿ, ಧರ್ಮ, ಕರ್ಮ, ಸ್ನೇಹ, ರಾಜಕೀಯ ಮತ್ತು ಬೋಧನೆ ಕುರಿತು ಉಪನ್ಯಾಸ ಕೊಟ್ಟರು. ತಾಲೂಕಾ ಉಪತಹಶೀಲ್ದಾರ್ ಎಸ್ಪಿ ಖಾತೆದಾರ್ ಮಾತನಾಡಿ, ಶಿಕ್ಷಣದಿಂದ ಮಾತ್ರ ಸಮಾಜದ ಅಭಿವೃದ್ಧಿ ಸಾಧ್ಯ. ತಾವೆಲ್ಲರೂ ಶಿಕ್ಷಿತರಾಗಿ ಒಗ್ಗಟ್ಟಿನಿಂದ ತಮ್ಮ ಸೌಲಭ್ಯವನ್ನು ಪಡೆದುಕೊಳ್ಳಬೇಕು ಎಂದರು. ವೇದಿಕೆ ಮೇಲೆ ರಂಗನಾಥ್ ಮೂಲಿಮನಿ, ಕಾರ್ಯದರ್ಶಿ ತಾಲೂಕಾ ಕೃಷ್ಣಗೊಲ್ಲರ ಸಂಘ ಹಾಗೂ ತಾಲೂಕಾ ಉಪಾಧ್ಯಕ್ಷರು ಹನುಮಂತ ಪೂಜಾರ್ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಆನಂದ್ ಪೂಜಾರ್ ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ತಾಲೂಕಾ ಯಾದವ ಸಂಘದ ಪದಾಧಿಕಾರಿಗಳು ಮತ್ತು ಹುಲಿಗೊಪ್ಪ, ಸಂಗಳ, ನರಸಾಪುರ, ಆನೆಗುದ್ದಿ, ಕಲ್ಲೂರ್, ಹಲಗತ್ತಿ, ರಾಮದುರ್ಗ್ ಯಾದವ ಸಮಾಜದ ಬಾಂಧವರು ಉಪಸ್ಥಿತರಿದ್ದರು. ವರದಿ ಬಿಎಂ ಬಿಸ್ನಾಳ್.
ಹಿರಿಯರೇ, ಅಣ್ಣ ತಮ್ಮಂದಿರೇ ಹಾಗೂ ಎಲ್ಲ ನನ್ನ ತಾಯಂದಿರೇ, ಅಕ್ಕ ತಂಗಿಯರೇ, ಇವತ್ತ ಇದು ಒಂದು ಕೃಷ್ಣ ಜನ್ಮಾಷ್ಟಮಿ ಅಂದ್ರೆ ಇದು ಒಂದು ದೇವರ ಜನ್ಮದಿನ. ಸಾಕಷ್ಟು ಜನ್ಮದಿನಾಚರಣೆ ಆಚರಣೆ ಮಾಡ್ತೀವಿ. ಆ ಸಂದರ್ಭದಲ್ಲಿ ನಾವು ಅವ್ರ ಬಗ್ಗೆ ಅಥವಾ ವ್ಯಕ್ತಿಗಳ ಬಗ್ಗೆ, ವ್ಯಕ್ತಿಗಳ ಜನ್ಮದಿನಾಚರಣೆ ಆಚರಣೆ ಮಾಡ್ತೀವಿ. ಅವ್ರ ಬಗ್ಗೆ ನಾವು ಏನಾದ್ರು ಮಾತಾಡ್ಬೋದು. ಆದ್ರೆ ಕೃಷ್ಣ ಏನಪ್ಪಾ ಅಂದ್ರೆ ದೇವರು, ವಿಷ್ಣುವಿನ ಎಂಟನೇ ಅವತಾರ ಕೃಷ್ಣ. ಅವನ ಬಗ್ಗೆ ಮಾತಾಡಲಿಕ್ಕೆ ನಾವು ಯಾರು ಅಲ್ಲ, ಬಹಳ ಸಣ್ಣವರು. ಆದರೂ ಕೂಡ ಈ ಕೃಷ್ಣ ಜನ್ಮಾಷ್ಟಮಿಯನ್ನು ನಾವು ನಮ್ಮ ಭಾರತ ದೇಶದಲ್ಲಿ
ತಹಸೀಲ್ದಾರ್ ಸಾಹೇಬರು ಹಾಗೂ ನಮ್ಮ ಶಿಕ್ಷಣ ಇಲಾಖೆಯ BRPO ಆದಂಥ ಛಾಯಾಪುರ ಸರ್ ಅವರೇ, ಅದೇ ರೀತಿ ಉಪಾಧ್ಯಕ್ಷರಾದಂಥ ಸರ್ ಪೂಜಾರ್ ಅವರೇ ಹಾಗೂ ಮಾರುತಿ ಮಹಾರಾಜರೇ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ರಾಮದುರ್ಗ ತಾಲೂಕಿನ ಯಾದವ ಬಂಧುಗಳೇ ಹಾಗೂ ಎಲ್ಲ ಶ್ರೀಕೃಷ್ಣನ ಭಕ್ತರೇ, ಎಲ್ಲರಿಗೂ ನನ್ನ ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೇನೆ. ಇಂದು.